ಸಂಭ್ರಮದಿಂದ ಜರುಗಿದ ಶ್ರಾವಣ ಮಾಸ ಮುಕ್ತಾಯ ಸಮಾರಂಭ. ಹುಮನಾಬಾದ್ ಪಟ್ಟಣದ ನಾಗಣ್ಣ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಭಕ್ತರು. ಹುಮನಾಬಾದ್ ಪಟ್ಟಣದ ಬಸವನಗರ್ ಬಡಾವಣೆಯ ನಾಗಣ್ಣ ದೇವಸ್ಥಾನದಲ್ಲಿ ಭಾನುವಾರ ಶ್ರಾವಣ ಮಾಸ ಮುಕ್ತಾಯ ಸಮಾರಂಭ ಅದ್ದೂರಿಯಿಂದ ಜರುಗಿತು. ಬೆಳಗ್ಗೆಯಿಂದ ನಾಗಣ್ಣ ದೇವಸ್ಥಾನದ ಆವರಣದಲ್ಲಿ ಭಕ್ತಾದಿಗಳು ಧಾರ್ಮಿಕ ಪರಂಪರೆಯಂತೆ ವಿಶೇಷ ಪೂಜೆ ಸಲ್ಲಿಸಿದರು. ಬಳಿಕ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕರಿಸಿದರು.
ನಮಸ್ಕಾರ. ಒಂದು ಸಣ್ಣ ಗುಡಿ ಇತ್ತು. ಇವರೆಲ್ಲರ ಸಹಕಾರದಿಂದ, ಏರಿಯಾದವ್ರ ಸಹಕಾರದಿಂದ ಸಣ್ಣ ಗುಡಿಲಿಂದ ಇಷ್ಟು ದೊಡ್ಡ ಗುಡಿ ಆಯಿತು. ಎಲ್ಲರೂ ಒಗ್ಗಟ್ಲಿಂದ ಕೆಲಸ ಮಾಡ್ತಾರೆ, ಒಗ್ಗಟ್ಲಿಂದ ದುಡಿತಾರೆ, ಒಗ್ಗಟ್ಲಿಂದ ಭಕ್ತಿಲಿಂದ ಕೆಲಸ ಮಾಡ್ತಾರೆ ಇವರು. ಯಾರ ಹತ್ರನೂ ಕೆಟ್ಟ ಭಾವನೆ ಆಗಲಿ, ನಾನು ಯಾಕೆ ಮಾಡಬೇಕು ಅಂತ ಅನ್ನೋ ಭಾವನೆಗಳಾಗಲಿ, ನನಗೆ ಯಾಕೆ ಸಪೋರ್ಟ್ ಮಾಡಬೇಕು ಅಂತ ಅನ್ನೋ ಭಾವನೆ ಆಗಲಿ ಇವತ್ತುವರೆಗೂ ಯಾರಿಗೂ ಬಂದಿಲ್ಲ. ಎಲ್ಲರೂ ಒಂದು ಅಕ್ಕ ತಂಗಿಯರ ಥರ, ಒಂದು ಗೆಳತಿಯರ ಥರ ಎಲ್ಲರೂ ನಡ್ಸ್ಕೊಂಡು ಹೋಗ್ತಾರೆ. ನಾ ಇರಲಿಲ್ಲ ಅಂದ್ರೂ ಮುಂದೆ ನಡ್ಸ್ಕೊಂಡು ಹೋಗ್ತಾರೆ ಅವ್ರ ಹಾಗೆ. ಎಲ್ಲರೂ ಒಳ್ಳೆಯವ್ರು ಅದ, ಹಿಂಗೆ ನಡ್ಸ್ಕೊಂಡು ಹೋಗ್ಲಿ, ಹಿಂಗೆ ಆಗಲಿ. ಈಗ 5 ವರ್ಷದಿಂದ ಪ್ರತಿಯೊಬ್ಬರು ಒಂದೊಂದು ಕಾಂಡ್ ನಡ್ಸ್ಲಿಕತ್ತಾರ. ಅವಾಗ ಎಲ್ಲರೂ ಸೇರಿ ಇಷ್ಟಿಷ್ಟು ಹಾಕಿ ಪಟ್ಟಿ ಮಾಡಿ ಕಾಂಡ್ ಮಾಡ್ತಿದ್ವಿ. ಈಗ ಹಂಗಾಗ್ಲತ್ತಿಲ್ಲ. ಈಗ 5 ವರ್ಷದಿಂದ ಒಬ್ಬೊಬ್ರು ಒಂದೊಂದು ಒಪ್ಪಿಸ್ಕೊಂಡು ಮಾಡ್ಲಿಕತ್ತಾರ. ಈಗ 5ನೇ ವರ್ಷ ಆಯಿತು ನಡ್ದದ. ಮುಂದೂ ಹಾಗೆ ದೇವ್ರು ನಡ್ಸ್ಕೊಡ್ಲಿ, ಹಾಗೆ ಆಗಲಿ ಅಂತ ಕೇಳ್ಕೊಂಡು ನಾನು ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಇವಾಗ ಪ್ರತಿ ತಿಂಗಳು ಪ್ರತಿ ದಿವಸನೂ ಎಲ್ಲರೂ ಸೇರಿ ಭಜನೆ ಮಾಡ್ತೀವಿ. ಎಲ್ಲರೂ ಬರ್ತಾರ. ಎಲ್ಲರೂ ಪ್ರೀತಿ ಭಕ್ತಿಲಿಂದ ಭಜನೆ ಮಾಡಿ ಒಂದೆರಡು ತಾಸು ಕುಂತು ನಾವು ಸೇವಾ ಮಾಡಿ ಪ್ರಸಾದ ಮಾಡಿ ಪ್ರತಿಯೊಬ್ಬರು ಒಂದೊಂದು ದಿವಸ ಪ್ರಸಾದ ಮಾಡ್ಕೊಂಡು ಬಂದು ಸೇವೆ ಮಾಡ್ಕೊಂಡು ಹೋಗ್ತಾರ.